ಹಾಯ್ ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, 5:10 ಆಗಿದೆ. ಇವಾಗ ನನ್ನ ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಆಗುತ್ತೆ. ಇವಾಗ ಎದ್ದು ಬಂದುಬಿಟ್ಟು ಫ್ರೆಶ್ ಆಗ್ತೀನಿ. ಸೊ ಫ್ರೆಶ್ ಆಗಿಬಿಟ್ಟು ಮತ್ತೆ ಬಂದು ನೆಕ್ಸ್ಟ್ ಪ್ರೋಗ್ರಾಮ್ ಏನಿದೆ ಮಾಡ್ಕೊತೀನಿ. ನೋಡಿ, ಫ್ರೆಶ್ ಆಗಿ ಬಂದುಬಿಟ್ಟು ದೇವರಿಗೆ ಕೈ ಮುಗಿತಾ ಇದ್ದೀನಿ. ನೆಕ್ಸ್ಟು ಬಂದು ಅಡುಗೆ ಮನೆಗೆಲ್ಲ ನಾನು ನೈಟೇ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಎತ್ತಿಟ್ಟಿರ್ತೀನಿ. ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ ಆಲ್ಮೋಸ್ಟ್ ಆಲು. ಮತ್ತು ಈ ಕಡೆಯೂ ಎಲ್ಲ ಗ್ಯಾಸೆಲ್ಲ ಒರೆಸ್ಬಿಟ್ಟು ಎಲ್ಲನೂ ಈ ಕಡೆ ಇಟ್ಟಿರ್ತೀನಿ. ನೆಕ್ಸ್ಟು ಬಂದುಬಿಟ್ಟು ಇನ್ನೊಂದು ಸತಿ ಕ್ಲೀನ್ ಮಾಡ್ಕೋತೀನಿ ನಾನು. ಮತ್ತು ಎಷ್ಟೇ ನೈಟ್ ಕ್ಲೀನ್ ಮಾಡಿದ್ರೂ ಮತ್ತೇನು ಕೂಡ ನಾನು ಕಟ್ಟೆ, ಗ್ಯಾಸ್ ಕಟ್ಟೆ ಆಗಲಿ ಈ ಕಡೆ ಕಟ್ಟೆ ಎಲ್ಲದನ್ನು ಕ್ಲೀನಾಗಿ ಮತ್ತೆ ವಾಶ್ ಮಾಡ್ಕೊಂಬಿಟ್ಟೆ ನೆಕ್ಸ್ಟು ಕೆಲಸನ ಸ್ಟಾರ್ಟ್ ಮಾಡೋದು. ಗ್ಯಾಸ್ ಕೂಡ ಒರೆಸ್ಕೋತೀನಿ. ಒರೆಸ್ಕೊಂಡು ಆಮೇಲೆ ಮತ್ತು ಇಲ್ಲೂ ಪಾತ್ರೆ ತೊಳೆದಿಟ್ಟಿರ್ತೀನಿ. ಮತ್ತು ಈ ಕಡೆ ಕೂಡ ಸ್ವಚ್ಛವಾಗಿ ಬಟ್ಟೆಲಿ ಒರೆಸ್ಕೊಂಡು ಮತ್ತು ಹ್ಯಾಂಡ್ ವಾಶ್ ಎಲ್ಲ ಮಾಡಿಕೊಂಡು ಮತ್ತು ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ಗ್ಯಾಸ್ಗೆ ಮೊದಲನೇದಾಗಿ ಅಡುಗೆ ಮಾಡ್ತೀನಲ್ವ, ಸ್ಟಾರ್ಟಿಂಗು ಪೂಜೆ ಮಾಡಿಬಿಟ್ಟೆ ನಾನು ಡೈಲಿ ನನ್ನ ವರ್ಕ್ನ ಸ್ಟಾರ್ಟ್ ಮಾಡೋದು ಅಡುಗೆಗಳ್ನೆಲ್ಲ. ಸೊ ನೋಡಿ, ಇನ್ನೂ ತುಂಬ ಕತ್ತಲಿದೆ. ಸೊ ವಿಂಡೋ ಓಪನ್ ಮಾಡ್ಕೋತೀನಿ, ಏಕೆ ಅಂದರೆ ಗಾಳಿ ಬೇಕಲ್ವ ಅಡುಗೆ ಎಲ್ಲ ಮಾಡೋದಕ್ಕೆ. ಸೊ ವಿಂಡೋ ಎಲ್ಲ ಓಪನ್ ಮಾಡ್ಕೊತೀನಿ. ಓಪನ್ ಮಾಡಿಕೊಂಡೆ ನಾನು ಅಡುಗೆನ ಸ್ಟಾರ್ಟ್ ಮಾಡೋದು. ಸೊ ಈ ಕಡೆ ಎಲ್ಲ ಎತ್ತಿಟ್ಕೊಂಡಿದ್ದೆ ಒರೆಸ್ಬೇಕಾದ್ರೆ. ಆಮೇಲೆ ಇಲ್ಲೆಲ್ಲ ಒರೆಸಿದ ಮೇಲೆ ಈ ಕಡೆ ಎಲ್ಲ ಕಸ ಬಿದ್ದಿರುತ್ತೆ. ಸೊ ಆಮೇಲೆ ಅಡುಗೆ ಮನೆದು ಕಸ ಗುಡಿಸ್ಕೊಂಡು ಅದನ್ನೆಲ್ಲ ಕಸ ಗುಡಿಸ್ಕೋತೀನಿ. ಫಸ್ಟ್ ಮೇಲೆಲ್ಲ ಕ್ಲೀನ್ ಮಾಡಿರ್ತೀನಲ್ಲ, ಸೊ ಕ್ಲೀನಾಗಿ ಮತ್ತು ಇನ್ನೊಂದು ಸತಿ ಕೆಳಗಿಂದು ಕಸ ಎಲ್ಲ ಗುಡಿಸ್ಕೊಂಡು ಸೊ ಅದನ್ನು ಇಲ್ಲಿ ಈ ಕಡೆ ಅಷ್ಟೇ ಬಿಡ್ತೀನಿ. ಸೊ ಅಡುಗೆ ಮನೆ ಅಷ್ಟೇ ಕ್ಲೀನ್ ಮಾಡ್ಕೋತೀನಿ. ಆಮೇಲೆ ಈ ಕಡೆ ನಡುಮನೆ ಅದನ್ನೆಲ್ಲ ಹಾಲನ್ನ ನೆಕ್ಸ್ಟು ಆಮೇಲೆ ಕ್ಲೀನ್ ಮಾಡ್ಕೋತೀನಿ. ಸೊ ಇಲ್ಲಿಟ್ಬಿಟ್ಟು ಇವಾಗ ಬಂದು ಇಲ್ಲಿ ನೋಡಿ, ಇಲ್ಲೆಲ್ಲ ಆಮೇಲೆ ಕ್ಲೀನ್ ಮಾಡ್ಕೊತೀನಿ, ಏಕೆಂದರೆ ಟೈಮ್ ಆಗಿಬಿಡುತ್ತೆ ನನ್ನ ಮಗಳಿಗೆ ಎಲ್ಲನೂ ಇದು ಮಾಡ್ಕೊಳೋಷ್ಟೊತ್ತಿಗೆ. ಸೊ ಅಡುಗೆ ಎಲ್ಲ ರೆಡಿ ಮಾಡ್ಕೊತಿರ್ಬೇಕಲ್ವ ಟಿಫನ್ಗೆ, ಅವಳಿಗೆ ಊಟಕ್ಕೆ. ಸೊ ಅವಳು ಬೇಗನೆ ಹೋಗ್ಬಿಡ್ತಾಳೆ ಅಂತೇಳಿ ಬಂದುಬಿಟ್ಟು ಈ ಕಡೆ ಎಲ್ಲ ರೆಡಿ ಮಾಡ್ಕೊತೀನಿ. ಮೊದಲನೇದಾಗಿ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಹಾಲನ್ನು ಕಾಯೋಕ್ಕಿಡ್ತೀನಿ. ಸೊ ಹಾಲನ್ನು ಕಾಯಿಸ್ಕೋತೀನಿ. ಮತ್ತು ಈ ಕಡೆ ಸಾಂಬಾರನ್ನು ಸಹ ಬಿಸಿ ಮಾಡೋಕೆ ಇಟ್ಕೋತೀನಿ. ಸೊ ರಾತ್ರಿ ಮಾಡಿಟ್ಕೊಂಡಿರ್ತೀನಿ, ಒಂದೊಂದು ಸತಿ ಮಿಕ್ಕಿರುತ್ತಲ್ಲ, ಸೊ ಅದನ್ನು ಕೂಡ ಬಿಸಿ ಮಾಡಿಕೊಂಡು ಹಾಲನ್ನು ಕೂಡ ಕಾಸ್ತೀನಿ. ಅಷ್ಟರೊಳಗೆ ನನಗೆ ಟೀಗೆ ಎದ್ದ ತಕ್ಷಣ ಬೇಕು ಅನಿಸುತ್ತೆ ನನಗೆ. ಸೊ ಟೀ ಕೂಡ ರೆಡಿ ಮಾಡ್ಕೊತೀನಿ, ಒಂದು ಲೋಟ ನೀರು ಕುಡಿತೀನಿ. ಸೊ ಟೀ ಕೂಡ ಮಾಡ್ಕೊಳಕ್ಕೆ ರೆಡಿ ಮಾಡಿದೆ. ಸೊ ಇವಾಗ ನೆಕ್ಸ್ಟು ಇಲ್ಲಿ ಅಷ್ಟರೊಳಗೆ ಪಾತ್ರೆಗಳನ್ನೆಲ್ಲ ಹಾಲೋದೆಲ್ಲ ಕುದಿಯೋಷ್ಟೊತ್ತಿಗೆ ಸಾಂಬಾರು ಪಾತ್ರೆ ಎಲ್ಲನೂ ಸೆಟ್ ಮಾಡಿಕೊಂಡೆ. ಯಾವುದ್ಯಾವ್ದು ಐಟಮ್ಸ್ ಎಲ್ಲೆಲ್ಲಿ ಇಡಬೇಕು ಅಲ್ಲಿಟ್ಬಿಟ್ಟೆ. ಅಷ್ಟರೊಳಗೆ ಮತ್ತೆ ಅದೆಲ್ಲ ಕುದ್ದಿತ್ತು, ಅದು ತೆಗೆದ್ಬಿಟ್ಟು ಟೀಗೆ ಇಟ್ಕೊಂಡೆ. ಇಲ್ಲಿ ಅವಳಿಗೆ ಟಿಫನ್ಗೆ ಚಪಾತಿ ರೆಡಿ ಮಾಡೋಣ ಅಂತೇಳಿ ಹಿಟ್ಟು ಕೂಡ ರೆಡಿ ಮಾಡಿಕೊಂಡೆ. ನೋಡಿ, ಚಪಾತಿ ಹಿಟ್ಟು ಕೂಡ ಅವಳಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಲಸಿಟ್ಕೋತೀನಿ. ಕಲಸಿ ಮುಚ್ಚಿಟ್ಬಿಟ್ಟೆ. ನೆಕ್ಸ್ಟು ಸೈಡಿಗೆ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಅವಳಿಗೆ ಪಲ್ಯ ರೆಡಿ ಮಾಡ್ಕೋಬೇಕಲ್ವ, ಸೊ ಅದಕ್ಕೆ ಟೊಮೆಟೊ ಕರಿ ಮಾಡೋಣ ಇವತ್ತು ಅವಳಿಗೆ ಅಂತೇಳಿ ಇಷ್ಟ ಅವಳಿಗೆ ಚಪಾತಿ ಜೊತೆ. ಅದಕ್ಕೂ ಕೂಡ ನಾನು ಟೊಮೆಟೊ, ಆನಿಯನ್ನು, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಎಲ್ಲನೂ ಕೂಡ ರೆಡಿ ಮಾಡಿಟ್ಕೊಂಡು ವಾಶ್ ಮಾಡಿಬಿಟ್ಟು ತೊಗೊಂಬಂದೆ. ಅಷ್ಟರಲ್ಲಿ ಟೀ ರೆಡಿಯಾಗಿತ್ತು ನಂದು. ಸೊ ಟೀ ಕುಡ್ಕೊಂಬಿಟ್ಟು ಇವನ್ನ ಮತ್ತೆ ವಾಶ್ ಮಾಡ್ಕೊಂಬಂದಿದ್ನಲ್ಲ, ಇವು ತರಕಾರಿಗಳ್ನ ಚೆನ್ನಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡೆ. ಕಟ್ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಸೊ ಈ ಕಡೆ ಕಾಯೋದಕ್ಕೆ ಬಾಣಲಿ ಇಟ್ಬಿಟ್ಟು ಪಲ್ಯ ಮಾಡೋದಕ್ಕೆ, ಸೊ ಪಲ್ಯಕ್ಕೂ ಕೂಡ ರೆಡಿ ಮಾಡಿಕೊಂಡೆ ನಾನು. ಅಷ್ಟರಲ್ಲೂ ಸ್ವಲ್ಪ ಬೇಯಕ್ಕೆ ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಅಷ್ಟರೊಳಗೆ ಬಿಟ್ಟಿರೋ ಕಸನ ಗುಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಕಸ ಬಿಟ್ಟಿದ್ನಲ್ಲ, ಸೊ ಅದನ್ನು ಕೂಡ ಅದು ಬೇಯೋದ್ರೊಳಗೆ ಟೊಮೊಟೊ ಕಸ ಎಲ್ಲ ಗುಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಸ ಎಲ್ಲ ಸೊ ಗುಡಿಸಿದೆ. ಕಸ ಗುಡಿಸ್ಬಿಟ್ಟು ಸೊ ಇವಾಗ ನೋಡಿ ಈ ಥರ ಕ್ಲೀನ್ ಮಾಡಿಬಿಟ್ಟು ಇವಾಗ ಹೊರಗಿಂದು ಕಸ ಗುಡಿಸ್ಬೇಕಲ್ವ, ಸೊ ಹೊರಗೆ ಹೋಗೋಣ ಅಂತೇಳಿ ಡೋರ್ ಓಪನ್ ಮಾಡಿಕೊಂಡು, ಕತ್ಲಿರುತ್ತಲ್ಲ ಎದ್ದ ತಕ್ಷಣ ಹೋಗೋದಿಲ್ಲ, ಮಾಡಿಕೊಂಡು ಇದು ಕೂಡ ಮ್ಯಾಟ್ ಹಾಕಿದ್ನಲ್ಲ, ಸೊ ಮ್ಯಾಟೆಲ್ಲ ತೆಗೆದ್ಬಿಟ್ಟು ಅಲ್ಲೂ ಕೂಡ ಕಸ ಗುಡಿಸ್ಕೊಳಕ್ಕಲ್ಲ. ಸೊ ಸ್ಲಿಪ್ಪರ್ಸ್ ಎಲ್ಲ ಹೇಗೇಗೋ ಆಗಿತ್ತು ನೈಟು, ಅವನ್ನೂ ಕೂಡ ಸರಿಯಾಗಿ ಎತ್ತಿಟ್ಬಿಟ್ಟು ಕಸ ಎಲ್ಲ ಇಲ್ಲೂ ಕ್ಲೀನಾಗಿ ಕಸ ಗುಡಿಸ್ಬಿಟ್ಟು ಇಲ್ಲೂ ಗುಡಿಸ್ಕೊಂಡೆ. ಸೊ ಕೆಳಗೆ ಹೋಗಿ ಗುಡಿಸ್ಕೊಂಡೆ. ಸೊ ನಿಮಗಲ್ಲಿ ಫೋನ್ ತಗೊಂಡೋಗಿ ತೋರ್ಸೋಕ್ಕೆ ಸೊ ಆಗಲಿಲ್ಲ. ಇಲ್ಲೆಲ್ಲ ಕಸ ಗುಡಿಸ್ಕೊಂಡು ನೆಕ್ಸ್ಟು ನೋಡಿ ಇನ್ನೂ ಕತ್ತಲಿದೆ, ಸ್ಟ್ರೀಟ್ ಲೈಟ್ ಆನ್ ಆಗಿದೆ ಅಷ್ಟೇ. ಅಲ್ಲೆಲ್ಲ ಫೀಲ್ಡಲ್ಲಿ ಯೋಗ ಮಾಡ್ತಿದ್ದಾರೆ ಏಜ್ಡ್ ಪರ್ಸನ್ಸು. ಮುಂದೆ ಕಾಲೇಜ್ ಇದೆ ಅಲ್ವಾ, ಅಲ್ಲಿ ಫೀಲ್ಡ್ ಇದೆ. ಸೊ ಲೈಟ್ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ, ಸ್ಟೆಪ್ಸ್ ಇದೆ ಅಂತೇಳಿ. ಅಲ್ಲಿ ಕಾಲೇಜ್ ಇದೆ, ಅಲ್ಲಿ ಯೋಗ ಎಲ್ಲ ಮಾಡ್ತಿರ್ತಾರೆ. ನೋಡಿ ಸ್ಟೆಪ್ಸಿಗೆ ನೀರು ಹಾಕ್ಬಿಟ್ಟೆ, ಕೆಳಗೆ ಕಸ ಗುಡಿಸ್ಬಂದು ಸೊ ಕೆಳಗೆ ಕೂಡ ನೀರು ಹಾಕಿ ಬರೋಣ ಅಂತ ಹೇಳಿ ನೀರು ರೆಡಿ ಮಾಡಿಕೊಂಡೆ. ಸೊ ನೋಡಿ, ಕೆಳಗೂ ಕೂಡ ನೀರು ಹಾಕಿ ಬರ್ತೀನಿ ನಾನು ಡೈಲಿ ಹೋಗ್ಬಿಟ್ಟು. ಅಲ್ಲೂ ಕೂಡ ಹಾಕ್ಬಿಟ್ಟು ಫೈನಲಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಬಿಟ್ಟು ಕೆಳಗೆ ತೋರಿಸೋಣ ಅಂದರೆ ಸೊ ಆಗಲಿಲ್ಲ, ಏಕೆಂದರೆ ಕತ್ಲಿತ್ತಲ್ವ, ಅಲ್ಲಿ ತೋರ್ಸೋಕ್ಕಾಗಲಿಲ್ಲ. ಸೊ ಅಲ್ಲೂ ಹಾಗೆ ಬಂದು ಡೋರ್ ಕ್ಲೋಸ್ ಮಾಡಿಕೊಂಡು ಅಷ್ಟರೊಳಗೆ ಪಲ್ಯ ಕೂಡ ರೆಡಿಯಾಗಿತ್ತು, ಟೊಮೊಟೊ ಬೆಂದಿತ್ತು. ಅದಕ್ಕೆ ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಫೈನಲಿ ಪಲ್ಯ ಕೂಡ ರೆಡಿ ಆಯಿತು. ನೋಡಿ, ಮತ್ತೆ ಇನ್ನೊಂದೆರಡು ನಿಮಿಷ ಬೇಯಲಿ ಅಂತೇಳಿ ಬಿಟ್ಟು ಆಫ್ ಮಾಡಿದೆ. ಸೊ ನೋಡಿ, ಇವಾಗ ಟೈಮು 6:20 ಆಗಿದೆ. ನನ್ನ ಮಗಳನ್ನ ಎದ್ದೇಳ್ಸೋಣ ಅಂತ ಹೇಳಿ ಕರೆದೆ. ಪಲ್ಯ ಕೂಡ ಬಾಕ್ಸಿಗೆ ಸೈಡಿಗೆ ರೆಡಿ ಆಗಿ ಮಾಡಿಟ್ಟೆ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ. ಆಮೇಲೆ ಅವಳು ಮುದ್ದೆ ಊಟ ಮಾಡಿ ಹೋಗ್ತಾಳಲ್ವ, ಅದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ನೋಡಿ, ಫೈನಲಿ ಅವಳದು ಯೂನಿಫಾರ್ಮ್ ಮೇಲೆ ತೊಳೆದು ಒಣಗಾಕಿದ್ದೆ. ಅಷ್ಟರೊಳಗೆ ತೊಗೊಂಬರೋಣ ಅಂತ ಹೇಳಿ ಅವಳು ಎದ್ದೇಳೋದ್ರೊಳಗೆ ತೊಗೊಂಬರಕ್ಕೆ ಹೋದೆ. ಸೊ ನೋಡಿ, ಅಲ್ಲೇ ಸ್ವಲ್ಪ ಸ್ವಲ್ಪ ಬೆಳಕಾಗಿತ್ತು. ಇಲ್ಲೆಲ್ಲ ಬಟ್ಟೆ ಒಣಗಾಕಿರ್ತೀವಲ್ವ ನಾವು, ಸೊ ಸ್ವಲ್ಪ ಬೆಳಕಾಗಿತ್ತು. ಯೂನಿಫಾರ್ಮ್ ಕೂಡ ಅವಳು ತೊಗೊಂಡೆ. ತೊಗೊಂಬಿಟ್ಟು ನೆಕ್ಸ್ಟು ತಾಳ್ರಿ ತೋರಿಸ್ತೀನಿ. ಇಲ್ಲೆಲ್ಲ ಯೋಗ ಮಾಡ್ತಾರೆ ಅಂತ ಆವಾಗಲೇ ಹೇಳಿದ್ನೆಲ್ಲ, ಕಾಣಿಸ್ಲಿಲ್ಲ. ಸೊ ಇವಾಗ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ನೋಡಿ, ಇಲ್ಲೆಲ್ಲ ಗಾಡಿ ಬಿಟ್ಟಿದ್ದಾರೆ ಅವರು. ಈ ಕಡೆ ಅವರು, ಈ ಕಡೆ ಒಬ್ಬರು ಹೋಗ್ತಾ ಇದ್ದಾರೆ, ಅವರು ಕೂಡ RSSನವರು. ಅವರು ಮಾರ್ನಿಂಗ್ ಇಲ್ಲೇ ಬರ್ತಾರೆ, ಇಲ್ಲೇ ಬಂದು ಯೋಗ ಅದೆಲ್ಲ ಮಾಡಿಕೊಂಡು ಹೋಗ್ತಾರೆ. ಆ ಕಡೆ ಏಜ್ಡ್ ಪರ್ಸನ್ಸ್ ಎಲ್ಲ ಯೋಗ ಮಾಡ್ತಾ ಇದ್ದಾರೆ ನೋಡಿ, ಹಾಗೇನೆ ಬೆಳಕಾಗ್ತಾ ಇದೆ. ಸೊ ನೆಕ್ಸ್ಟು ನಾನು ಮತ್ತೆ ಇನ್ನೊಂದು ಯೂನಿಫಾರ್ಮ್ ಬೇಕಿತ್ತು ಅವಳ ಟಾಪು ತಗೊಂಡು ಬಂದೆ. ಫೈನಲಿ ಹೋಗಿ ಅದನ್ನು ತಗೊಂಡು ಬಂದೆ, ಏಕೆಂದರೆ ಟೈಮ್ ಆಗಿಬಿಡುತ್ತಲ್ವ ಪೂರ್ತಿ ವೀಡಿಯೋ ಮಾಡ್ಕೊತ. ಸೊ ಯೂನಿಫಾರ್ಮ್ ಕೂಡ ಅವಳಿಗೆ ರೆಡಿ ಮಾಡಿಟ್ಟೆ. ರೆಡಿ ಮಾಡಿಟ್ಟು ಮತ್ತೆ ಅವಳನ್ನು ಅಮ್ಮು ಹೇಳು ಬ್ಯಾಗ್ ಕೂಡ ರೆಡಿ ಮಾಡಿದ್ದೆ ಅವಳಿಗೆ. ಆಮೇಲೆ ಅಷ್ಟರೊಳಗೆ ಮುದ್ದೆ ಕೂಡ ರೆಡಿ ಮಾಡ್ತಾ ಇದ್ನಲ್ಲ, ಮುದ್ದೆಗೂ ಕೂಡ ರೆಡಿಯಾಗಿತ್ತು. ಸೊ ಅವಳು ಎದ್ದು ಬಂದುಬಿಟ್ಲು, ಕರೆದೆ 5 ಮಿನಿಟ್ಸಲ್ಲಿ ಬಂದುಬಿಟ್ಟು, ಪಾಪ ಚಳಿ ಅಲ್ವಾ ಪಾಪ ಕಣ್ಣಿಸ್ತಾ ಅವಳಿಗೆ ಬಂದ ತಕ್ಷಣ ಒಂದು ಸತಿ ನನ್ನನ್ನು ಎದ್ದ ತಕ್ಷಣ ಬಂದು ಅವಳಿಗೆ ನನ್ನ ಹಗ್ ಮಾಡೋದು ಅಂದರೆ ತುಂಬ ಇಷ್ಟ. ನೋಡಿ, ಸ್ವಲ್ಪ ಸ್ವಲ್ಪ ವಿಂಡೋದಲ್ಲಿ ಬೆಳಕು ಕಾಣ್ತಾ ಇದೆ. ಮುದ್ದೆ ಕೂಡ ರೆಡಿ ಆಯಿತು. ನೋಡಿ, ಪಾಪ ಚಳಿಗೆ ಇಲ್ಲೊಂದು ಸೆಕೆಂಡ್ ಕೂತು ಹೇಳ್ತಾ ಇದ್ದಾಳೆ. ಇಲ್ಲಿ ಬಂದುಬಿಟ್ಟು ಮತ್ತೆ ಸೋಫಾದಲ್ಲಿ ಟವಲ್ ಹೊಚ್ಕೊಂಡ್ಬಿಟ್ಟು ಮತ್ತೆ ಚಳಿ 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 ಅಂತ ಲೈಟ್ ಆಫ್ ಮಾಡ್ಕೊಂಡು ಕೂತಿದ್ಲು. ಹೇಳಮ್ಮ ಟೈಮ್ ಆಗುತ್ತೆ ಅಂತ ಹೇಳಿದೆ. ಅಮ್ಮ ಚಳಿ ಆಗ್ತಿದೆ ಪಾಪ, ತುಂಬ ಚಳಿ, ಇವಾಗ ನೆಕ್ಸ್ಟ್ಗೆ ಬೇಕೇ ಬೇಕಲ್ವ ಅವ್ರ ಫ್ಯೂಚರ್ಗೆ, ಸೊ ಒಳ್ಳೇದಾಗಲಿ, ಸೊ ಎದ್ಬಿಟ್ಟು ಫ್ರೆಶ್ ಆಗಿ ಬರ್ತೀನಿ ಅಂತೇಳಿ ಹೋದ್ಲು. ಅಷ್ಟರೊಳಗೆ ಅವಳು ಫ್ರೆಶ್ ಆಗಿ ಬರೋ ಅಷ್ಟೊತ್ತಿಗೆ ನಾನು ಚಪಾತಿ ಕೂಡ ಉದ್ದಿ ಹಿಟ್ಟು ರೆಡಿ ಮಾಡಿಕೊಂಡೆ. ಅಷ್ಟರೊಳಗೆ ಅವಳನ್ನು ಬಂದುಬಿಟ್ಟು ಸೊ ನೋಡಿ ಚಪಾತಿ ಕೂಡ ಅವಳಿಗೆ ಉದ್ದಿಟ್ಕೊಂಡೆ. ನೆಕ್ಸ್ಟು ಚಪಾತಿ ಅವಳು ಉದ್ದುಕೊಳೋ ಅಷ್ಟೊತ್ತಿಗೆ ಅವಳು ಒಂದು ಬಂದುಬಿಟ್ಟು ಫ್ರೆಶ್ ಆಗಿ ಒಂದು ಲೋಟ ನೀರು ಕುಡಿತಾಳೆ ಅವಳು ಎದ್ದ ತಕ್ಷಣ. ಸೊ ಎದ್ದ ತಕ್ಷಣ ನೀರು ಕುಡಿದು ಮತ್ತೆ ನನ್ನ ಹತ್ರ ಬಂದು, ಏನು ಮಾಡ್ತಿದೀಯಾ ಅಮ್ಮ, ಆಯಿತಾ, ಬಾಮ್ಮ ಬೇಗ ಸ್ನಾನ ಮಾಡಿಸು ಬಾರಮ್ಮ, ಟೈಮ್ ಆಗುತ್ತೆ ಅಂತ ನನಗಿಂತ ಅರ್ಜೆಂಟ್ ಮಾಡ್ತಾಯಿದ್ಲು. ಮತ್ತು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ದೇವ್ರ ಮನೆಗೆ ಸ್ನಾನ ಮಾಡ್ದಲೇ ನಮ್ಮ ಮನೆಗೆ ದೇವ್ರ ಮನೆ ಒಳಗೆ ಹೋಗಲ್ಲ. ಸೊ ಅದಕ್ಕೆ ನಾನು ಹೋಗಲಿಲ್ಲ. ಅವಳು ಕೂಡ ಹೋಗ್ಬಿಟ್ಟು ವಿಭೂತಿ ಎಲ್ಲ ಧರಿಸ್ಕೊಂಡು ಮತ್ತು ಪೂಜೆ ಮಾಡೋಕ್ಕೆ ಸೊ ಟೈಮ್ ಆಗೋದಿಲ್ಲ, ಚಿಕ್ಕವಳಾಗ್ತಾಳೆ. ಹಾಗಾಗಿ ನಾನು ಹೇಳೋದಿಲ್ಲ. ಮೊದಲೆಲ್ಲ ಮಾಡ್ತಿದ್ಲು ಲೇಟಾಗಿ ಹೋಗ್ಬೇಕಾರೆ. ಸೊ ಮಂತ್ರ ಎಲ್ಲ ಹೇಳ್ಬಿಟ್ಟು ದೇವರಿಗೆ ಸೊ ಬಂದಳು. ಅಷ್ಟರೊಳಗೆ ಅವಳಿಗೆ ಮುದ್ದೆ ಎಲ್ಲ ರೆಡಿ ಮಾಡಿ ಊಟ ಟಿಫನ್ಗೆ ರೆಡಿ ಮಾಡಿಕೊಟ್ಟೆ. ಅವಳು ತೊಗೊಂಡು, ಓಕೆ ಅಮ್ಮ ನಾನು ಊಟ ಮಾಡ್ತಾ ಇರ್ತೀನಿ, ಸೊ ನೀನು ಬೇಗ ಬಂದುಬಿಡು ಅಂತ ಹೇಳಿ ತಗೊಂಡು ಹೋದ್ಲು. ಅಷ್ಟರೊಳಗೆ ನಾನು ಚಪಾತಿ ಎಲ್ಲ ಬೇಯಿಸ್ಬಿಟ್ಟು ನೋಡಿ, ಚಪಾತಿ ಫೈನಲಿ ಚಪಾತಿ ಎಲ್ಲ ಬೇಯಿಸಿಟ್ಕೊಂಡೆ. ಅವಳು ಊಟ ಮುಗಿಸಿದ್ರೆ ಟಿಫನ್ ಮುಗಿಸೋದ್ರೊಳಗೆ ಚಪಾತಿನೂ ಕೂಡ ಅವಳ ಬಾಕ್ಸಿಗೆ ಕಳಿಸ್ಬೇಕಲ್ವ. ಸೊ ಅವಳು ಉದ್ದಿರೋದೇ ಜಾಸ್ತಿ ಇಷ್ಟಪಡ್ತಾಳೆ ಐಟಮ್ಸು. ಆದಷ್ಟು ರೈಸ್ ಐಟಮ್ ಅವಳು ಕಡಿಮೆನೇ ತೊಗೊಂಡೋಗೋದು. ಸೊ ಚಪಾತಿ ಕೂಡ ಫೈನಲಿ ರೆಡಿ ಆಯಿತು. ಮತ್ತು ಇನ್ನೊಂದು ಚಪಾತಿ ಕೂಡ ಅವಳು ಎರಡನೇ ಚಪಾತಿ ತೊಗೊಂಡೋಗೋದು ರೆಡಿ ಆಯಿತು. ಅಷ್ಟರೊಳಗೆ ನಾನು ಚಪಾತಿ ಉದ್ದದ್ರೊಳಗೆ ಬೇಗ ಟಿಫನ್ ಮುಗಿಸ್ಕೊಂಬಂದು ವಾಟ್ರ್ ಬಾಟ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಅವಳು ಮತ್ತು ಇನ್ನೊಂದು ಸತಿ ಅದನ್ನು ವಾಶ್ ಕೂಡ ಮಾಡಿಕೊಂಡು ಬಂದುಬಿಟ್ಟು ನೀರನ್ನೆಲ್ಲ ಅವಳೇ ಫಿಲ್ ಮಾಡ್ಕೊಂಡು ಬಾಟ್ಲಿಗೆ ಇಟ್ಕೋತಾಳೆ. ಚಿಕ್ಕ ಪುಟ್ಟ ಅವಳವೇ ಕೆಲಸ ಅವಳು ಮಾಡ್ಕೊತಾಳೆ. ಇನ್ನು ನನ್ನ ಚಪಾತಿ ಇನ್ನೊಂದು ಬೇಯಿಸೋದಿತ್ತು, ಸೊ ಬೇಯಿಸ್ಕೊಂಡೆ. ಫೈನಲಿ ಬಾಕ್ಸ್ ಕೂಡ ರೆಡಿ ಮಾಡಿದೆ ಅವಳಿಗೆ ಟಿಫನ್ ಬಾಕ್ಸ್ಗೆ. ಸೊ ನೋಡಿ, ಬಾಕ್ಸ್ ಕೂಡ ಅವಳದು ರೆಡಿ ಆಯಿತು, ವಾಟರ್ ಕೂಡ ರೆಡಿಯಾಗಿತ್ತು. ಸೊ ಅವಳು ಅಷ್ಟರೊಳಗೆ ಸ್ನ್ಯಾಕ್ಸಿಗೆ ಏನಾದರೂ ಬೇಕಲ್ವ ಅಂತೇಳಿ ಆ್ಯಪಲ್ ಕೂಡ ಕಟ್ ಮಾಡಿಟ್ಟೆ. ಸೊ ಶಾರ್ಟ್ ಬ್ರೇಕಲ್ಲಿ ತಿನ್ಕೋತಾಳೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಟೇಪ್ ಕೂಡ ಎಲ್ಲ ಕೋಮ್ ಕೂಡ ರೆಡಿ ಮಾಡಿಟ್ಕೊಂಡ್ಲು. ಫೈನಲಿ ಅವಳಿಗೆ ತಲೆ ಬಾಚಿಬಿಟ್ಟೆ. ಅವಳು ಹೇರ್ ಬ್ಯಾಂಡ್ ಹಾಕ್ಕೊತಾ ಇದ್ದಾಳೆ. ಸೊ ಯೂನಿಫಾರ್ಮಲ್ಲೆಲ್ಲ ಪೂರ್ತಿ ರೆಡಿ ಆದಲು. ಸೊ ಅಮ್ಮ ಮುಖಕ್ಕೆಲ್ಲ ಮೇಕಪ್ ಮಾಡ್ಕೊಂಬರ್ತೀನಿ ಅಂತ ಹೋದ್ಲು. ನಾನು ಅಷ್ಟರೊಳಗೆ ಅವಳು ಲಂಚ್ ಬ್ಯಾಗ್ ರೆಡಿ ಮಾಡಿಟ್ಟು ಬ್ಯಾಗು ಕೂಡ ರೆಡಿ ಇನ್ನೊಂದು ಸತಿ ಮಾಡಿಬಿಟ್ಟಿಟ್ಟೆ. ಸೊ ಎಕ್ಸಾಮ್ ಇದೆ ಅವಳದು. ಸೊ ನೋಡಿ, ಅಲ್ಲಿನೂ ಮುಖಕ್ಕೆ ಹಚ್ಕೊತಾ ಇದ್ಲು. ಬಾಮ ಅಂತ ಕರೀತಾ ಇದ್ದೆ. ಆಯ್ತಮ್ಮ ಬಂದೆ ಅಂತ ಹೇಳ್ತಾ ಇದ್ಲು. ಅವಳದು ಎಕ್ಸಾಮ್ ನಡೀತಾಯಿದೆ ಇವತ್ತು. ಸೊ ಎರಡನೇ ಪೇಪರು ಪೋಸ್ಟ್ ಮೇಡ್ ಎಕ್ಸಾಮ್ ನಡೀತಾ ಇದೆ. ಸೊ ಆಯಿತು ಅಂತ ಹೇಳಿ ಬೇಗ ಬೇಗ ರೆಡಿ ಆಗ್ತಾಯಿದ್ಲು. ಅಷ್ಟರೊಳಗೆ ನಾನು ಕೂಡ ಅವಳನ್ನ ಬಿಟ್ಬಿಡೋಣ ಅಂತ ಹೇಳಿ ರೆಡಿ ಆದೆ. ಸೊ ಶೂ ಕೂಡ ರೆಡಿ ಮಾಡಿಟ್ಟು ಹೋಗಿದ್ಲು ಅವಳು ಆಗಲೇ. ಸೊ ಬಂದುಬಿಟ್ಟು ರೆಡಿಯಾಗಿ ಶೂ ಕೂಡ ಹಾಕೋತಾ ಇದ್ದಾಳೆ. ಶೂ ಹಾಕ್ಕೊಳಕ್ಕೆ ನಿಂತ್ಕೊಂಡು ಹಾಕೊಳಕ್ಕೆ ಹೋದ್ಲು. ಬಟ್ ಯಾಕೋ ಗೊತ್ತಿಲ್ಲ ಅವಳಿಗೆ ಸರಿ ಆಗಲಿಲ್ಲ ಅಂತ ಅನ್ಕೋತೀನಿ. ಮತ್ತೆ ಬಂದು ಸೋಫಾದ ಮೇಲೆ ಕೂತ್ಕೊಂಡು ಹಾಕ್ಕೊಂಡ್ಲು. ಶೂ ಎಲ್ಲ ಹಾಕ್ಕೊಂಡು ಎಲ್ಲ ಅವಳೆ ಇದು ಮಾಡಿಕೊಂಡು, ಚಿಕ್ಕ ಪುಟ್ಟ ಮಕ್ಕಳು ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡ್ರೆ ತುಂಬಾ ಖುಷಿಯಾಗುತ್ತಲ್ವ. ಅವಳು ಇಂಥ ಕೆಲಸಕ್ಕೆಲ್ಲ ನಾನು ಕರೆಯೋದಿಲ್ಲ, ಕರೆಯೋದಿಲ್ಲ. ಸೊ ಅವಳೇ ಮಾಡ್ಕೋತಾಳೆ. ಮಾಡ್ಕೊಂಬಿಟ್ಟು ರೆಡಿಯಾಗಿ ಮತ್ತೆ ಹ್ಯಾಂಡ್ ವಾಶ್ ಮಾಡಿಕೊಂಡು ಬಂದು ಈ ಕಡೆ ಮತ್ತೆ ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತಾಳೆ. ಸೊ ಬಂದುಬಿಟ್ಟು ಅವಳಿಗೆ ಮೊದಲು ಬಂದ ತಕ್ಷಣವೇ ಅವಳ ಫ್ರೆಂಡು, ನಮ್ಮ ಮನೇಲಿ ಬೆಸ್ಟ್ ಫ್ರೆಂಡ್ ಅಂದರೆ ಸೊ ಫಿಶ್ಶು. ಸೊ ಅವಳಿಗೋಸ್ಕರನೇ ಫಿಶ್ ಟ್ಯಾಂಕ್ ತೊಗೊಂಬಂದಿರೋದು ನಾವು. ಸೊ ಅವ್ರ ಪಪ್ಪನೇ ಅವಳಿಗೆ ರೆಡಿ ಮಾಡಿಕೊಟ್ಟಿದ್ದಾರೆ. ಆ ಫಿಶ್ನೆಲ್ಲ ಕರೆದ್ಬಿಟ್ಟು ಮಾತಾಡಿಸ್ಬಿಟ್ಟು ಫಿಶ್ಶಿಗೆ ಊಟಕ್ಕೆ ಹಾಕೋದು ಅಂದರೆ ಅವಳಿಗೆ ತುಂಬಾ ಇಷ್ಟ. ಬೆಳಗ್ಗೆನೇ ಊಟಕ್ಕೆ ಹಾಕ್ಬಿಟ್ಟು ನೋಡಿ, ಅವು ಕೂಡ ಅವಳು ಕಂಡ ತಕ್ಷಣ ಬರುತ್ತೆ. ಸೊ ಅವುಗೂ ಸ್ವಲ್ಪ ಊಟ ಹಾಕ್ಬಿಟ್ಟು ಕರೀತಾಳೆ. ನೋಡಿ ಹಿಂಗೆ ಅಷ್ಟು ಅವಳನ್ನು ಕಂಡ ತಕ್ಷಣ ಬಂದು ಹಾಕ್ಬಿಟ್ಟು ಅವುಗಳ ಜೊತೆನೂ 5 minutes time spend ಮಾಡಿ ಹೋಗ್ತಾಳೆ. ಆಮೇಲೆ ಸೊ ನೋಡಿ, ಸಾಕಮ್ಮ ಅಂದ್ರೂ ಅಯ್ಯೋ ಸುಮ್ಮನಿರು ಅಮ್ಮ ಅಂತ ಹೇಳಿ ಮತ್ತೆ ಮತ್ತೆ ಹಾಕ್ತಾನೇ ಇರ್ತಾಳೆ. ಅವನು ಕೂಡ ಖುಷಿ ಖುಷಿಯಾಗಿ ಅವಳು ಕೊಟ್ಟಿದ್ದ ಫುಡ್ ತಿನ್ಕೊಂಡು ಖುಷಿಯಾಗಿ ಆಟ ಆಡ್ತಿರ್ತವೆ. ಈ ಥರ ಮಕ್ಕಳಿಗೆ ಪ್ರಾಣಿಗಳ ಜೊತೆ ಬೆಳೆಯೋಕ್ಕೆ ಬಿಡಬೇಕು. ಸೊ ಅವರಿಗೆ ಸಂಬಂಧದ ಬೆಲೆ ಕೂಡ ಗೊತ್ತಾಗುತ್ತೆ. ಸೊ ನೋಡಿ, ಸೊ ಅವು ಕೂಡ ಬಾಯ್ ಮಾಡಿಬಿಟ್ಟು ಫೈನಲಿ ಅವಳು ಸ್ಕೂಲಿಗೆ ಟೈಮ್ ಆಯಿತು, ಅವಳು ಬಸ್ ಬರೋ ಟೈಮ್ ಆಯಿತು, ಸ್ಕೂಲ್ ಬಸ್ಸು. ಸೊ ಬ್ಯಾಗ್ನೆಲ್ಲ ತೊಗೊಂಡು ಹಾಕ್ಕೊಂಡು ಫೈನಲಿ ಸ್ಕೂಲ್ಗೆ ರೆಡಿ ಆದಳು. ನೋಡಿ ರೆಡಿ ಆಗ್ತಿದ್ದಾಳೆ, ಅವಳೇ ಬ್ಯಾಗ್ ಹಾಕ್ಕೋತಾಳೆ, ಅವಳೇ ಎಲ್ಲ, ಮತ್ತು ಅದಕ್ಕೆಲ್ಲ ಕರೆಯೋದಿಲ್ಲ ನನ್ನನ್ನು. ಸೊ ಬಾಯಮ್ಮ ಅಂತ ಹೇಳ್ಬಿಟ್ಟು ಅಂದ್ಲು. ಸೊ ನಾನು ಹೋಗ್ತೀನಿ ಬಿಟ್ಟು ಬರೋದಕ್ಕೆ. ಸೊ ನೋಡಿ ಕೆಳಗೆ ಇಳಿದು ಹೋಗ್ತಾ ಇದ್ದಾಳೆ. ಆಗಲೇ 7:45 ಆ ಥರ ಆಗಿತ್ತು ಟೈಮು. ಸೊ ಬೆಳಕು ಕೂಡ ಆಗಿತ್ತು. ಮತ್ತು ಏನೋ ನೆನ್ಪು ಮಾಡ್ಕೊಂಡ್ಲು ಅಂದ್ಕೊಂತೀನಿ. ಓ ಸೊ ಅವ್ರ ಪಪ್ಪಂಗೆ ಗುಡ್ ಮಾರ್ನಿಂಗ್ ಹೇಳಿರ್ಲಿಲ್ವಂತೆ, ಮಲಗಿದ್ರಲ್ವ, ಸೊ ಮರ್ತಿದ್ಲಂತೆ. ಸೊ ಅದಕ್ಕೋಸ್ಕರ ಮತ್ತೆ ಬಂದುಬಿಟ್ಟು ಗುಡ್ ಮಾರ್ನಿಂಗ್ ಹೇಳಿ. ಸೊ ನೋಡಿ ಆವಾಗಲೇ ರಂಗೋಲಿ ಕಾಣಿಸ್ಲಿಲ್ಲ, ಇವಾಗ ಕಾಣ್ತಾ ಇದೆ. ಸೊ ಹೊರಟ್ವಿ ನಾವು. ಇಲ್ಲೇ ಡೆಡ್ ಎಂಡಲ್ಲಿ ನಮ್ಮ ಮನೆ, ತುಂಬ ದೂರಕ್ಕೆ ಬರಲ್ಲ ಬಸ್ಸು, ಎಂಡಲ್ಲಿ ಬರುತ್ತೆ ಅಲ್ಲಿ. ನೋಡಿ ಆವಾಗಲೇ ಬೆಳಕು ಇರಲಿಲ್ವಲ್ಲ, ಸೊ ಕಾಲೇಜ್ ಕಾಣ್ತಿರ್ಲಿಲ್ಲ. ಇಲ್ಲೇ ಕಾಲೇಜ್ ಇದೆ ನಮ್ಮ ಮನೆ ಆಪೋಸಿಟೇ. ಸೊ ಇಲ್ಲೇ ಎಂಡಲ್ಲಿ ಬಸ್ ಕೂಡ ಬರುತ್ತೆ, ಅವಳದು ಸ್ಕೂಲ್ ಬಸ್ಸು. ಸೊ ಹಾಗಾಗಿ ಅವಳನ್ನು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಇವಾಗ ಸ್ವಲ್ಪ ಪೂರ್ತಿ ಬೆಳಕು ಆಗ್ತಾ ಇದೆ. ಇಬ್ನಿ ಕೂಡ ಬಿದ್ದಿದೆ. ಪಾಪ ಬೆಳಗ್ಗೆನೇ ಹೋಗ್ಬೇಕಲ್ವ ನನ್ನ ಮಗಳು ಸ್ಕೂಲಿಗೆ. ಸೊ ಫ್ಯೂಚರ್ದೆಲ್ಲ ಯೋಚನೆ ಮಾಡಿಬಿಟ್ಟು ಇವಾಗ ಕಷ್ಟಪಟ್ಟರೆ ತಾನೇ ಮುಂದೆ ಖುಷಿಯಾಗಿ ಅವರು ಲೈಫ್ನ ಲೀಡ್ ಮಾಡೋಕ್ಕೆ ಆಗೋದು ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ. ಇಲ್ಲೇ ನಾವು ನಿಲ್ತೀವಿ. ಸೊ ಇಲ್ಲೇ ಬಸ್ ಕೂಡ ಅವ್ರ ಸ್ಕೂಲ್ ಬಸ್ಸು. ಸೊ ಇಲ್ಲಿಂದ ಬರುತ್ತೆ ಸ್ಕೂಲ್ ಬಸ್ಸು. ಈ ಆರ್ಚಿಂದ ಬಂದುಬಿಟ್ಟು ಈ ಕಡೆಯಿಂದ ಕರ್ಕೊಂಡು ಹೋಗ್ತಾರೆ ಅವರು ಬಸ್ನವರು. ಸೊ ಇಲ್ಲೇ ವೆಯ್ಟ್ ಮಾಡಿದ್ವಿ ಒಂದು 2-3 ಮಿನಿಟ್ಸು, ಅಷ್ಟರಲ್ಲಿ ಬಸ್ ಬಂದುಬಿಡ್ತು.
ಸೊ ಇಲ್ಲೇ ಅಲ್ವಾ ವೆಯ್ಟ್ ಮಾಡೋದು. ಸೊ ಅವ್ರ ಬಸ್ ಕೂಡ ಬಂತು. ಸೊ ಬಸ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಸೊ ನೋಡಿ, ಫೈನಲಿ ಅವಳನ್ನು ಬಸ್ ಹತ್ಸ್ಬಿಟ್ಟು ಸೊ ನಾನು ಮನೆಗೆ ವಾಪಸ್ ಬರ್ತಾಯಿದ್ದೀನಿ. ಸೊ ಮನೆಗೆ ನಾನು ಕೂಡ ಕಳಿಸ್ಬಿಟ್ಟು ವಾಪಸ್ಸು ಮನೆಗೆ ಅವಳನ್ನು ಬಿಟ್ಬಿಟ್ಟು ಬಂದೆ. ಸೊ ತುಂಬ ದೂರ ಏನಿಲ್ಲಲ್ಲ, ಮನೆ ಹತ್ರನೇ ಇರೋದು. ಸೊ ಬಿಟ್ಟು ಬಂದೆ. ಸೊ ನೋಡಿ, ಇವಾಗ ಫೈನಲಿ 8 ಗಂಟೆಗೆ 5 ನಿಮಿಷ ಕಡಿಮೆ ಆಗಿದೆ. ಇಷ್ಟು ನಮ್ಮ ಮಾರ್ನಿಂಗ್ ರೊಟೀನ್ ಆಗಿರುತ್ತೆ.